ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ಬಂದು ನಾನು ರೊಟ್ಟಿ ಮಾಡೋಣ ಅಂತ ಅಂದ್ಬಿಟ್ಟು ಬಜ್ಜಿ ಮೆಣ್ಸಿನ್ಕಾಯಿ ಕಟ್ ಮಾಡ್ತಾ ಇದ್ದೀನಿ. ಬಜ್ಜಿ ಮೆಣ್ಸಿನ್ಕಾಯಿ ಪಲ್ಯ ಮಾಡೋಣ ಅಂತ ಅಂದ್ಬಿಟ್ಟು. ಫ್ರೆಂಡ್ಸ್, ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಸ್ಟಾರ್ ಲೈಕ್ ಮಾಡಿ, ಮತ್ತು ನಿಮ್ಮ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಇವಾಗ ಬಜ್ಜಿ ಮೆಣ್ಸಿನ್ಕಾಯಿ ಎಲ್ಲ ಕಟ್ ಮಾಡ್ತೀನಿ, ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಹಾಗೆಯೇ ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿದ್ದೀನಿ. ಇವಾಗ ಒಂದು ವಿಸಲ್ ಕೂಗಿಸ್ಕೊಳ್ತೀನಿ ಕುಕ್ಕರ್ಗೆ ಹಾಕ್ಬಿಟ್ಟು. ಗೊಂಬೆ ಹೊಡಿತೀನಿ ಈಗ. ಫ್ರೆಂಡ್ಸ್, ಇವಾಗ ರೊಟ್ಟಿ ಮಾಡೋಕ್ಕೆ ಕ್ಯಾಪ್ಸಿಕಮ್ ಎಲ್ಲ ಕಟ್ ಮಾಡ್ಕೊಂಡಿದ್ನಲ್ಲ, ಇವಾಗ ಕ್ಯಾಪ್ಸಿಕಮ್ ಏನು ಮಾಡಿದ್ದೀನಿ ಅಂದರೆ ಬೇಯಿಸ್ಕೊಂಡು ತೊಗೊಂಬಂದಿದ್ದೀನಿ ಫ್ರೆಂಡ್ಸ್. ಇದು ಸಾರಿ ಕ್ಯಾಪ್ಸಿಕಮ್ ಕ್ಯಾಪ್ಸಿಕಮ್ ಅಂತೀನಿ, ಇದು ದಪ್ಪ ಮೆಣಸಿನ್ಕಾಯಿ. ಇದು ಸ್ವಲ್ಪ ಗ್ಯಾಸ್ಟ್ರಿಕ್ ಜಾಸ್ತಿ ಅಲ್ಲ, ಅದಕ್ಕೆ ಬೇಯಿಸ್ಕೊಂಡು ಸಪ್ಪೆ ತೆಗೆದು ತೊಗೊಂಬಿಟ್ಟು ಬಂದಿದ್ದೀನಿ. ಮತ್ತು ನೋಡಿ, ಈರುಳ್ಳಿ, ಟೊಮೊಟೊ, ಹಸಿರು ಮೆಣಸಿನ್ಕಾಯಿ. ಐ ಗೊಂಬೆ ನಡಿ ನಡಿ, ತೆಂಗಿನ ತುರಿ ಎಲ್ಲ ತೊಗೊಂಬಂದಿದ್ದೀನಿ. ಏಯ್ ನಡಿ, ಹೊಡಿತೀನಿ ಈಗ. ಗೊಂಬೆ ಬಿಡ್ತೀನಿ ಹೋಗು, ಅದೇ ನಡಿ ಒಳಕ್ಕೆ. ಹಾಂ ಫ್ರೆಂಡ್ಸ್, ಈಗ ಪಲ್ಯನ ರೆಡಿ ಮಾಡ್ತಾ ಇದ್ದೀನಿ. ಪಲ್ಯ ರೆಡಿ ಮಾಡಾದಮೇಲೆ ರೊಟ್ಟಿನ ಇಲ್ಲೇ ಮಾಡ್ತೀನಿ. ಅಲ್ಲೇ ಕತ್ಲಾಗಕ್ಕೆ ಬಂದೈತೆ ಫ್ರೆಂಡ್ಸ್, ಆಲ್ರೆಡಿ ಟೈಮ್ ಆಗ್ತಾಯಿದೆ. ಏನಂತ ಅಂದರೆ ಈ ಒಲೆಯಲ್ಲಿ ರೊಟ್ಟಿ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ, ಏನೋ ಒಂಥರ ಟೇಸ್ಟು ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಈ ಒಲೆಯಲ್ಲಿ ರೊಟ್ಟಿ ಮಾಡೋದ್ರಿಂದ. ಅದಕ್ಕೋಸ್ಕರ ಟೈಮ್ ಆದರೂ ಸಹ ಇಲ್ಲೇ ಮಾಡೋಣ ಅಂತ ಅಂದ್ಬಿಟ್ಟು ಒಲೆನ ಕಚ್ಕೊಂಡಿದ್ದೀನಿ. ಫ್ರೆಂಡ್ಸ್, ಫುಲ್ ಕತ್ಲೆನೇ ಆಗೋಗ್ಬಿಡ್ತು, ಏನು ಮಾಡೋಣ. ಅದಕ್ಕೆ ಹೆಂಗಿರು ಒಲೆ ಕಚ್ಚಿದ್ದೀನಲ್ಲ ಅಂತ ಅಂದ್ಬಿಟ್ಟು ರೊಟ್ಟಿ ಮಾಡ್ತಾಯಿದ್ದೀನಿ. ಆಗಾರು ಹಸ್ಬೆಂಡು ಫೋನ್ ಮಾಡಿ ಬೈತಾಯಿದ್ರು, ಆ ಕತ್ಲೆಲಿ ಹೋಗಿ ಆಚೆ ಕುಂತ್ಕೋಬೇಡ, ರೊಟ್ಟಿ ಹಾಕೊಂಡು ಇಲ್ಲೇ ಗ್ಯಾಸ್ ಮೇಲೆ ಒಳಗಡೆ ಹಾಕು, ಕತ್ಲೆ ಆಗೈತೆ ಆಲ್ರೆಡಿ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ಇಲ್ಲ, ನಾನು ಇಲ್ಲೇ ಮಾಡ್ತೀನಿ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಅದು ಲೈಟ್ ಬೆಳಕು ನೀಟಾಗಿ ಬೀಳ್ತಾ ಇರಲಿಲ್ಲ, ಫುಲ್ಲು ಕತ್ಲೆ ಆಗ್ಬಿಟ್ಟಿತ್ತು. ಆಮೇಲೆ ಏನಂತ ಅಂದರೆ ಫ್ರೆಂಡ್ಸ್, ಹೊರಗಡೆ ಮಾಡ್ಬೋದು ಅಂದರೆ ಯಾರು ಒಬ್ಬರು ಜೊತೆಗಿದ್ದರೆ ಆರಾಮಾಗಿ ಅಡುಗೆ ಮಾಡ್ಬೋದು. ಆದರೆ ನಾನು ಒಬ್ಬಳೇ ಅಲ್ಲ, ತೋಟದ ಮನೆ ಬೇರೆ. ಆಮೇಲೆ ಒಳಗಡೆ ಕಾಂಪೌಂಡ್ ಒಳಗಡೆ ಒಲೆ ಇದ್ದರೆ ಅಷ್ಟು ಭಯ ಆಗ್ತಾ ಇರಲಿಲ್ಲ. ಇದು ಬಂದು ಹೊರ್ಗಡೆ ಕಾಂಪೌಂಡಿಂದ ಆಚೆ ಒಲೆ ಹಾಕಿಸ್ಕೊಂಡಿದ್ದೀನಿ. ಈ ಟೈಮ್ ಆಯ್ತಂದರೆ ಸ್ವಲ್ಪ ಚಿರತೆಗಳ ಕಾಟ ಜಾಸ್ತಿ, ಮತ್ತು ತೋಳ ಮತ್ತು ಕಾಡಂದಿ ಇವೆಲ್ಲ ಬರ್ತವೆ, ಮನೆ ಹತ್ರ ಎಲ್ಲ ಬರ್ತವೆ. ಹಾಗಾಗಿ ಸ್ವಲ್ಪ ಭಯ. ಆದರೂ ನಾನು ಎಷ್ಟೇ ಧೈರ್ಯವಾಗಿ ಇರ್ತಿ ಇರೋಣ ಅಂತ ಅಂದ್ಕೊಂಡ್ರು ಎಲ್ಲೋ ಒಂದು ಕಡೆ ಭಯ ಅಂತ ಅನ್ನಿಸ್ತಾ ಇತ್ತು. ಏ ಇಲ್ಲ, ನಾನು ಭಯ ಪಡಲ್ಲ, ನಾನು ಧೈರ್ಯವಾಗಿ ಮಾಡಬೇಕಂತ ನಾನು ಮಾಡ್ತಾಯಿದ್ದೆ. ಆದರೆ ಎಲ್ಲೋ ಒಂದು ಕಡೆ ಒಂದೊಂದು ಸ್ವಲ್ಪ ಭಯ ಆಗ್ತಾಯಿತ್ತು ಫ್ರೆಂಡ್ಸ್. ಯಪ್ಪ ಫಸ್ಟ್ ಎದ್ದೋಗ್ಬಿಡೋಣ ಒಳಕ್ಕೆ, ಯಾಕೆ ಬೇಕು. ಆಮೇಲೆ ಇನ್ನೊಂದು ಏನಂತ ಅಂದರೆ ಫ್ರೆಂಡ್ಸ್, ಚಿರತೆ ಏನಾದ್ರು ಎಳ್ಕೊಂಡೋದ್ರೆ ಮೂಳೆನೂ ಸಿಗಲ್ಲ, ಹಂಗೆ ಎಳ್ಕೊಂಡೋಗಿ ತಿಂದಾಕ್ಬಿಡುತ್ತೆ ಅಂತ ಅಂದ್ಬಿಟ್ಟು ಏನೋ ಒಂಥರ ಮನಸ್ಸಲ್ಲಿ ಏನೇನೋ ಆಲೋಚನೆಗಳು ಓಡ್ತಾ ಇದ್ದೋ. ಆದ್ರೂ ಬೇಗ ಬೇಗ ಪಟ ಪಟ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ ಫ್ರೆಂಡ್ಸ್. ಇದನ್ನು ಇದ್ರ ಇದರಲ್ಲಿ ಎರ್ಕೊಂಡು ಇದ್ರೊಳಗೆ ಬಿಡಬೇಕು.
ಇಟ್ಕೊಂಡು
ಹ್ಞೂ ಸಿರಂಜ್ ಹಾಕ್ಬಾರ್ದು ಫಸ್ಟ್, ಸಿರಂಜಲ್ಲಿ ಬರುತ್ತಾ
ಗೊತ್ತೈತೆ
ಡಾಕ್ಟರ್?
ಗೊತ್ತೈತೆ ಹೆದರ್ಕತ್ತದೆ.
ನಂಗೆ ಸಿರಂಜ್ ಆ ಚೂಜಿ ನೋಡಿನೇ ಭಯ ಆಯ್ತದೆ.
ಫಸ್ಟ್ ಹಿಂಗೆ ಹಾಕೊಂಡು.
ಹಾಂ ಫ್ರೆಂಡ್ಸ್, ಇದು ಬಂದು ನಮ್ಮ ಹಸುಗೆ ನಮ್ಮ ಯಜಮಾನ್ರೇ ಇವತ್ತು ಇಂಜೆಕ್ಷನ್ ಮಾಡ್ತೀನಿ ಅಂತ ಅದನ್ನ ರೆಡಿ ಮಾಡ್ಕೊಳ್ತಾ ಇದ್ರು. ಈ ನಮ್ಮೂರ ಡಾಕ್ಟ್ರುಗಳು ಏನಂತ ಅಂದರೆ ಬೇಜವಾಬ್ದಾರಿ ಡಾಕ್ಟ್ರು. ಫಸ್ಟ್ನೇ ಸಲ ಫಸ್ಟ್ನೇ ದಿನ ಬರ್ತಾರೆ, ಒಂದಿನ ನೋಡ್ತಾರೆ, ಇಂಜೆಕ್ಷನ್ಗಳು ಬರ್ಕೊಡ್ತಾರೆ, ಮತ್ತೆ ಹಾಕೋದಕ್ಕೆ ಬರಲ್ಲ. ನಮಗಂತೂ ಅವರಿಗೆ ಫೋನ್ ಮಾಡಿ ಮಾಡಿ ಸಾಕಾಗೋಗುತ್ತೆ. ಇಂಥ ಬೇಜವಾಬ್ದಾರಿತನ ಏನಕ್ಕೆ ಬೇಕಲ್ಲ, ಒಂದು ಕೆಲಸ ಅಂತ ಸೇರ್ಕೊಂಡ್ಮೇಲೆ ಅದನ್ನು ಕರೆಕ್ಟಾಗಿ ಮಾಡಬೇಕು. ಅಯ್ಯೋ, ಒಂದಿನ ಇಂಜೆಕ್ಷನ್ ಮಾಡೋದ್ರು ಮತ್ತೆ ಬರಲೇ ಇಲ್ಲ. ಮತ್ತು ಇನ್ನೊಂದಿನ ಅವ್ರು ಯಾರೋ ಕಾಂಪೌಂಡ್ರ್ ಅಂತ ಅವ್ರನ್ನ ಕಳಿಸಿದ್ರು ಎರಡು ದಿನ. ಇನ್ನೂ ಎರಡು ಇಂಜೆಕ್ಷನ್ ಇತ್ತು, ಬರಲೇ ಇಲ್ಲ. ನಮ್ಮ ನಾವು ಒಂದಿನ ಫೋನ್ ಮಾಡಿ ನೋಡ್ದವ್ರು ಬರಲೇ ಇಲ್ಲ. ಮತ್ತು ಮಾರನೇ ಬೆಳಗ್ಗೆ ಹಸ್ಬೆಂಡು ನಾನೇ ಮಾಡ್ತೀನಿ, ಅವ್ರನ್ನ ಕಾಯ್ಕೊಂಡು ಕೂತ್ಕೊಂಡ್ರೆ ಅಷ್ಟೇ ಅಂತ ಅಂದ್ಬಿಟ್ಟು ನಮ್ಮ ಹಸ್ಬೆಂಡೇ ಅದನ್ನ ರೆಡಿ ಮಾಡ್ಕೊಳ್ತಾಯಿದ್ರು. ನಮ್ಮ ಹಸ್ಬೆಂಡ್ಗೆ ಇಂಜೆಕ್ಷನ್ ಕೊಡೋದೆಲ್ಲ ಸ್ವಲ್ಪ ಟ್ರೈನಿಂಗ್ ಇದೆ ಫ್ರೆಂಡ್ಸ್. ಯಾಕೆ ಅಂತ ಅಂದರೆ ನನಗೆ ಸ್ವಲ್ಪ ದಿನ ಹೆಲ್ತ್ ಪ್ರಾಬ್ಲಮ್ ಆಗಿತ್ತು. ಆಗ ನನಗೆ ಡೈಲಿ ಒಂದು ಟ್ವೆಂಟಿ ಡೇಸ್ ಏನೋ ಇಂಜೆಕ್ಷನ್ ತೊಗೋಬೇಕಾಗಿತ್ತು. ಅದಕ್ಕೆ ಡೈಲಿ ನರ್ಸ್ಗಳನ್ನ ಹೋಗಿ ಕರ್ಕೊಂಬರೋದಕ್ಕಾಗಲ್ಲ ಮತ್ತು ಅಲ್ಲಿಗೆ ಹೋಗೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಮ್ಮ ಹಸ್ಬೆಂಡೇ ಇಂಜೆಕ್ಷನ್ ಮಾಡ್ತಾಯಿದ್ರು. ಹಾಗಾಗಿ ಸ್ವಲ್ಪ ಅವ್ರಿಗೆ ಟ್ರೈನಿಂಗ್ ಇದೆ. ಹಾಗಾಗಿ ಇಲ್ಲ ನಾನೇ ಮಾಡ್ತೀನಿ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ರು. ಎಷ್ಟು ಕಾದೋ ಗೊತ್ತಾ ಫ್ರೆಂಡ್ಸ್, ಒಂದಿನ ಎಲ್ಲ ಕಾದೋ, ಅವ್ರು ಬರಲೇ ಇಲ್ಲ. ಒಂದಿನ ಫಸ್ಟ್ನೇ ದಿನ ಬರ್ತಾರೆ ಅಷ್ಟೇ. ಫಸ್ಟ್ನೇ ದಿನ ಬಂದು ಇಂಜೆಕ್ಷನ್ ಮಾಡಿದರು, ಎರಡೇನೋ ಇಂಜೆಕ್ಷನ್ ಮಾಡಿದರು, ಮುನ್ನೂರು ರೂಪಾಯಿ ದುಡ್ಡು ಇಸ್ಕೊಂಡ್ರು, ಹೋದರು. ಮತ್ತು ಮಾರನೇ ಬೆಳಗ್ಗೆಯಿಂದ ಬರಲೇ ಇಲ್ಲ. ಇಂಜೆಕ್ಷನ್ಗಳು ಬರ್ಕೊಟ್ಟಿದ್ದಾರೆ, ಮತ್ತೆ ಇಂಜೆಕ್ಷನ್ ಮಾಡೋದಕ್ಕೆ ಬರಲೇ ಇಲ್ಲ. ಆ ಇಂಜೆಕ್ಷನ್ ಬಂದು ಮೆಡಿಕಲ್ಗೆ ಬರ್ಕೊಟ್ಟಿದ್ರು ಫ್ರೆಂಡ್ಸ್. ಆರು ಇಂಜೆಕ್ಷನ್ ಅಲ್ಲ, ಮೂರು ಇಂಜೆಕ್ಷನ್ನು ಮೆಡಿಕಲಿಗೆ ಬರ್ಕೊಟ್ಟಿದ್ರು. ಹಸ್ಬೆಂಡ್ ಅದನ್ನ ಮೆಡಿಕಲಿಂದ ತೊಗೊಂಬಂದಿದ್ರು. ಅವರು ಒಂದೇನೋ ಕೊಟ್ಬಿಟ್ಟು ಹೋದ್ರು ಅಷ್ಟೇ, ಮತ್ತೆ ಬರಲೇ ಇಲ್ಲ. ಫೋನ್ ಮಾಡಿ ಸಾಕಾಯಿತು, ಬರ್ತೀವಿ ಅಂತ ಅನ್ನೋರು ಮತ್ತೆ ಬರ್ತಾನೇ ಇರಲಿಲ್ಲ. ಅದಕ್ಕೆ ಇವತ್ತು ಏನಾರು ಆಗಲಿ ಅಂತ ಅಂದ್ಬಿಟ್ಟು ನಮ್ಮನೆಯವರೇ ಕೊಡ್ತಾ ಇದ್ದಾರೆ.
ಆಯ್ತು ಆಯ್ತು ಆಯ್ತು. ಹಾಂ ಬಿಡು. ಹಾಂ, ನೀರು ತಂಬರಿ, ಒಂದು ಲೋಟ ತಂಬರಿ, ಲೋಟ ತಂದೆ.
ಫ್ರೆಂಡ್ಸ್, ಮತ್ತೆ ಹಸುಗೆ ಇಂಜೆಕ್ಷನ್ ಮಾಡಾದಮೇಲೆ ಮತ್ತೆ ಅದಕ್ಕೆ ಬಿಸಿನೀರು ಕಾಸ್ಕೊಂಡು ಸೋಡು ಸೋಡಾ ಮತ್ತು ಉಪ್ಪನ್ನ ಹಾಕೊಂಬಂದು ಈಗ ಅದಕ್ಕೆ ಬಾಯೆಲ್ಲ ತೊಳೆದಿದ್ದೀನಿ. ಫ್ರೆಂಡ್ಸ್, ಹಾಗೇನೆ ಇವತ್ತು ನಿಂಬೆಕಾಯಿ ನಿಂಬೆಹಣ್ಣಿಂದು ಉಪ್ಪಿನಕಾಯಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆಯೇ ಇವು ನಮ್ಮ ಗಿಡದ ನಿಂಬೆಹಣ್ಣು, ಇವು ಎಲ್ಲ ತೊಳೆದು ತೊಗೊಂಬಿಟ್ಟು ಬಂದಿದ್ದೀನಿ. ಇವಾಗ ಒಂದು ಬಟ್ಟೆ ತಗೊಂಡು ಎಲ್ಲನೂ ನೀಟಾಗಿ ಒರೆಸ್ತೀನಿ. ಇದು ಅಂದರೆ ನೀರಿನ ಅಂಶ ಇದರಲ್ಲಿ ಮೇಲ್ಗಡೆ ಎಲ್ಲ ತೊಳೆದಿದ್ದೀನಲ್ಲ, ಆ ನೀರಿನ ಅಂಶ ಎಲ್ಲ ಇರಬಾರ್ದು. ಹಾಗೆಯೇ ತುಂಬ ದಿನ ಆಯಿತು ಫ್ರೆಂಡ್ಸ್ ನಿಂಬೆಹಣ್ಣ ಇವಾಗ ಕಿತ್ತಿಟ್ಬಿಟ್ಟು. ನಮ್ಮ ಯಜಮಾನ್ರು ತುಂಬ ದಿನದಿಂದ ಹೇಳ್ತಾಯಿದ್ರು, ನಿಂಬೆಹಣ್ಣಿನ ಉಪ್ಪಿನಕಾಯಿ ಮಾಡು, ನಿಂಬೆಹಣ್ಣಿನ ಉಪ್ಪಿನಕಾಯಿ ಮಾಡು ಅಂತ ಅಂದ್ಬಿಟ್ಟು. ನಾವು ಗಿಡ ಹಾಕಿ ನಾವು ಒಂದಿನ ನಮ್ಮ ಗಿಡದಿಂದ ಕಿತ್ತು ನಿಂಬೆಹಣ್ಣು ಮಾ ಉಪ್ಪಿನಕಾಯಿ ಮಾಡಿರಲಿಲ್ಲ. ಅದಕ್ಕೆ ಇವತ್ತು ಅದಕ್ಕೆ ಟೈಮ್ ಕೂಡ ಬಂದಿದೆ. ಇವತ್ತು ಅದಕ್ಕೆ ನಿಂಬೆಹಣ್ಣೆಲ್ಲ ಕ್ಲೀನಾಗಿ ವಾಶ್ ಮಾಡ್ಕೊಂಬಂದು ತೊಗೊಂಬಂದು ಅದನ್ನೆಲ್ಲ ಸೀಡ್ತಾ ಇದ್ದೀನಿ. ಚೆನ್ನಾಗಿರುತ್ತೆ, ಆದರೆ ಇದ್ರ ಜೊತೆಗೆ ಒಂದೆರಡು ಎಳ್ಳಿಕಾಯಿ ಮಿಕ್ಸ್ ಮಿಕ್ಸ್ ಮಾಡಿದರೆ ಇನ್ನೂ ಚೆನ್ನಾಗಿರೋದು. ಬಟ್ ಆದರೆ ಏನು ಎಳ್ಳಿಕಾಯಿ ಇರಲಿಲ್ಲ. ಆಮೇಲೆ ಹಸಿರು ಮೆಣಸಿನ್ಕಾಯಿ ಬರುತ್ತಲ್ಲ, ಅದನ್ನು ಹಾಕಿದ್ರು ಚೆನ್ನಾಗಿರುತ್ತೆ. ಹಸಿರು ಮೆಣಸಿನ್ಕಾಯಿ ಇರಲಿಲ್ಲ, ಎಳ್ಳಿಕಾಯಿ ಇರಲಿಲ್ಲ. ಅದಕ್ಕೆ ಎಲ್ಲೋ ಒಂದು ಕಡೆ ಮನಸ್ಸಾಗ್ತಾ ಇರಲಿಲ್ಲ ಉಪ್ಪಿನಕಾಯಿ ಮಾಡಬೇಕಂತ. ಆದರೆ ಹಸ್ಬೆಂಡು ಡೈಲಿ ಬಂದು ನೋಡ್ಬಿಟ್ಟು ನಿಂಬೆಹಣ್ಣು ಅಲ್ಲೇ ಇದ್ದಾವೆ, ಕಟ್ ಮಾಡಿಲ್ಲ ಕಟ್ ಮಾಡಿಲ್ಲ ಅಂತ ಅಂದ್ಬಿಟ್ಟು ಜಗಳ ಮಾಡ್ತಾರೆ ಅಂತ ಅಂದ್ಬಿಟ್ಟು ಹಾಗೆಯೇ ಬರೀ ನಿಂಬೆಹಣ್ಣಿಂದೇ ಮಾಡೋಣ ಅಂತ ಅಂದ್ಬಿಟ್ಟು ಈಗ ಕಟ್ ಮಾಡಿ ಅದ್ರದ್ದು ಸ್ವಲ್ಪ ಸ್ವಲ್ಪ ರಸ ಎಲ್ಲ ತೆಗಿತಾ ಇದ್ದೀನಿ.
ಫ್ರೆಂಡ್ಸ್, ಫೈನಲಿ ಎಲ್ಲ ಕಟ್ ಮಾಡಾಯಿತು ನೋಡಿ. ನಿಂಬೆಹಣ್ಣಿನ ಜ್ಯೂಸು ಇಷ್ಟಿದೆ. ಇದು ಚಿತ್ರಾನ್ನಕ್ಕೆ ಒಂದೆರಡು ದಿನ ಜ್ಯೂಸು ಎಲ್ಲ ಆಗುತ್ತೆ. ಎತ್ತಿಟ್ಟಿದ್ದೀನಿ ಸಪ್ರೇಟಾಗಿದು. ಇವಾಗ ನೋಡಿ ಇಷ್ಟು ಕಟ್ ಮಾಡಿದ್ದೀನಿ. ಇವಾಗ ಇದನ್ನು ಈ ಬಾಕ್ಸ್ ಒಳಕ್ಕೆ ಹಾಕ್ತೀನಿ. ಆಮೇಲೆ ಇದಕ್ಕಾಗುತ್ತಾ ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ನೋಡೋಣ. ಮೊದಲಿಗೆ ಕೆಳಗಡೆ ಬಾಕ್ಸ್ ಕೆಳಗಡೆ ಸ್ವಲ್ಪ ಸಾಲ್ಟ್ ಹಾಕ್ತೀನಿ. ಇವಾಗ ಇದನ್ನೆಲ್ಲ ಒಂದು ಸ್ಪೂನ್ ತೊಗೊಳ್ತೀನಿ, ಒಂದು ಸ್ಪೂನಲ್ಲಿ ಎತ್ತಾಕ್ತೀನಿ. ಇನ್ನೂ ಸ್ವಲ್ಪ ಎಡ್ಸೋದು ಸಾಕು ಫ್ರೆಂಡ್ಸ್. ಇನ್ನೂ ನಿಂಬೆಹಣ್ಣಿತ್ತು. ನಾನು ಏನು ಮಾಡಿದ್ದೀನಿ ಅಂದರೆ, ನಮ್ಮ ಮನೇಲಿ ಇರೋರೇ ಇಬ್ಬರಲ್ಲ, ಹಾಗಾಗಿ ಖಾಲಿ ಆಯ್ತಂದರೆ ಮತ್ತೆ ಮಾಡ್ಕೊಂಡ್ರೆ ಆಗುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪನೇ ಕಟ್ ಮಾಡಿದ್ದೀನಿ. ಈಗ ಸಾಲ್ಟ್ ಹಾಕಿದ್ದೀನಲ್ಲ, ಇವಾಗ ಇದನ್ನೆಲ್ಲ ಒಂದ್ಸಲಿ ಹಿಂಗೆ ಮಿಕ್ಸ್ ಮಾಡಿ ಟೈಟಾಗಿ ಇಟ್ಟಿದ್ದೀನಿ. ಇದು ಒಂದು ಮೂರು ದಿನ ಕರಗಬೇಕು ಫ್ರೆಂಡ್ಸ್. ಇದು ಫುಲ್ಲು ಟೈಟ್ ಮಾಡಿ ಮೂರು ದಿನ ಇದೇ ರೀತಿ ಹಿಂಗೆ ತೆಗೆದು ತೆಗೆದು ಅಲ್ಲಾಡಿಸಿ ಇಡಬೇಕು. ಇದು ಮಸಾಲೆ ಹಾಕೋ ದಿನ ಮತ್ತೆ ವಿಡಿಯೋ ಮಾಡ್ತೀನಿ ನಾನು. ಹಾಂ ಫ್ರೆಂಡ್ಸ್, ಹಾಗೇನೆ ನಿಂಬೆಹಣ್ಣೆಲ್ಲ ಕಟ್ ಮಾಡಿಬಿಟ್ಟು ಬಾಕ್ಸಿಗೆ ತುಂಬಿಟ್ಟಿದ್ದೀನಿ. ಇವಾಗ ಸದ್ಯಕ್ಕೆ ಇವಾಗ ಏನು ಕೆಲಸ ಇಲ್ಲ, ಅಷ್ಟೇ. ಆಮೇಲೆ ಏನಂತ ಅಂದರೆ ರೊಟ್ಟಿ ಮಾಡಿ ಇದು ಏನು ಬಜ್ಜಿ ಮೆಣ್ಸಿನ್ಕಾಯಿ ಪಲ್ಯ ಮಾಡಿದ್ದೀನಿ ಊಟಕ್ಕೆ, ಅದೇ ಆಗುತ್ತೆ. ಮತ್ತು ಹಸ್ಬೆಂಡ್ ಬಂದಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಹಾಗೆಯೇ ಸಂಜೆ ಇವತ್ತು ಮಧ್ಯಾಹ್ನ ಊಟ ಮಾಡಿರಲಿಲ್ಲ, ಸಂಜೆ ಮ್ಯಾಗಿ ತಿಂದಿದ್ದೆ. ಮ್ಯಾಗಿ ತಿಂದಾದಮೇಲೆ ಅದು ಸಂಜೆ ಮ್ಯಾಗಿ ತಿಂದಿದ್ದೀನಿ. ಇವಾಗ ಹೊಟ್ಟೆ ಸ್ವಲ್ಪ ಹಸಿತಾ ಇದೆ, ಅದಕ್ಕೆ ನಮ್ಮ ಮನೆ ಫ್ರಿಡ್ಜಲ್ಲಿ ಕೋನ್ ಐಸು ಯಾವಾಗಲೂ ಸ್ಟಾಕ್ ಇರ್ತವೆ. ಅವತ್ತು ಒಂದು ಹತ್ತೇನೋ ತೊಗೊಂಬಂದಿದ್ರು, ಎಲ್ಲ ಖಾಲಿ ಮಾಡಿದ್ದೀನಿ, ಇನ್ನೊಂದು ಮೂರಿದೆ. ಹಾಗೆಯೇ ನಾನೊಂದು ಐಸ್ ಕ್ಯಾಂಡಿ ಮಾಡಿಟ್ಟಿದ್ದೀನಿ, ಏನೋ ಒಂದು ಹಾಕ್ಬಿಟ್ಟು ಈ ರೀತಿ ಮಾಡಿಟ್ಟಿದ್ದೀನಿ. ಅದು ಹೆಂಗಿದೆ ಟೇಸ್ಟ್ ಅಂತ ಗೊತ್ತಿಲ್ಲ, ಸದ್ಯಕ್ಕೆ ಇದನ್ನೇ ಒಂದು ತಿನ್ನೋಣ. ನೈಟ್ ಹೊತ್ತು ಐಸ್ ಐಸ್ ತಿನ್ನೋರು ಇದ್ದಾರೆ ನೋಡಿ ನಂತರ. ನಾನಂತೂ ಐಸ್ ಯಾವ ಟೈಮಲ್ಲಿ ಕೊಟ್ರು ತಿಂತಾನೇ ಇರ್ತೀನಿ. ನಾನಂತೂ ಯಾವ ಟೈಮಲ್ಲಿ ಕೊಟ್ರು ತಿಂತಾ ಇರ್ತೀನಿ ಫ್ರೆಂಡ್ಸ್. ಬೆಳಗ್ಗೆ ಎದ್ದೇ ಕೊಟ್ರು ತಿಂತಿರ್ತೀನಿ. ನಾ ಮಧ್ಯಾಹ್ನ ಅಂತೂ ಮಧ್ಯಾಹ್ನದ ಹೊತ್ತಂತೂ ಕೇಳಲೇಬೇಡಿ. ಇವಾಗ ಟೈಮು ಎಷ್ಟು ಗಂಟೆ ಆಗೈತೆ ಗೊತ್ತಾ? ಎಂಟು ಗಂಟೆ ಆಗಕ್ಕೆ ಬಂದೈತಲ್ಲೇ ನೈಟು. ಇವಾಗ ತಿನ್ನಬೇಕಂತ ಅನ್ನಿಸ್ತೈತೆ. ಅದಕ್ಕೆ ನಮ್ಮನೇಲಿ ನನ್ನ ಗಂಡ ಏನು ಮಾಡ್ತಾರೆ ಅಂತ ಅಂದರೆ, ಇಲ್ಲಿ ನೋಡ್ತಾರೆ ಫ್ರಿಡ್ಜಲ್ಲಿ ಖಾಲಿಯಾಗಿದೆ ಏನು ಅಂತ ಅಂದ್ಬಿಟ್ಟು. ಆವಾಗ ಒಂದು ಒಂದು ಎರಡು ಇದ್ದಿದ್ದ ತಕ್ಷಣವೇ ತಗೊಂಬಂದು ಇಕ್ತಾರೆ.
ಫ್ರೆಂಡ್ಸ್, ಹಾಗೆಯೇ ಇವತ್ತಿನ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಲೈಕ್ ಮಾಡಿ, ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಲೈಕ್ ಮಾಡಿದ ಮೇಲೆ ಹೈಪ್ ಮಾಡೋದು ಮರಿಬೇಡಿ ಫ್ರೆಂಡ್, ದಯವಿಟ್ಟು ಹೈಪ್ ಮಾಡಿ. Thank you friends.